Muda
ಎರಡು ಮೂರು ಸಾರಿ ಕ್ಲಾರಿಫೈ ಮಾಡಿದ್ದೀನಲ್ಲಪ್ಪ.
ಹೌದೌದು, ಪದೇ ಪದೇ ಅವರು ಸಿಬಿಐ ಮತ್ತೆ ನಿಮ್ಮ ಕುಟುಂಬದ ವಿರುದ್ಧನೇ ಇವತ್ತು ಕೂಡ ಹರಿಹಾಯ್ದಿದ್ದಾರೆ ಬಿಜೆಪಿ.
ಹಾಂ, ಈಗ ಬಿ ಜೆ ಪಿಯವ್ರಿಗೆ ಏನೂ ವಿಷಯ ಇಲ್ಲ. ಅವರು ಆರ್ ಎಸ್ ಎಸ್ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ, ಗೊತ್ತಾಯ್ತಾ? ಆರ್ ಎಸ್ ಎಸ್ನವರ
ಅಣತಿ ಮೇರೆಗೆ
ಅವ್ರಿಗೆ ಟ್ಯೂ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? ಹಾಂ, where is the issue? ಹಾಗಾದರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
ಅರವತ್ತು ಕೋಟಿ
ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
ಅರವತ್ತು ಕೋಟಿ ಆಗ್ತದೆ
ಹಾಂ, ಅರವತ್ತು ಕೋಟಿ ಆಗುತ್ತೆ,
ಲೆಕ್ಕ ಹಾಕಿ.
ಕೊಟ್ಬಿಡ್ಲಿ ಹಾಗಾದರೆ. ಹಾಂ, ನೀವು ನೋಡೋದಿಲ್ಲ ಮಾಡಲ್ಲ ಆಗ್ತಿಲ್ಲ,
ನಮ್ಮ ಜಮೀನು ತಗೊಂಬಿಟ್ಟು
ಅಲ್ಲ ಸರ್, ಅಲ್ಲ, ಅವ್ರು ಇನ್ನೊಂದು ಹೇಳ್ತಾರೆ ಫಿಫ್ಟಿ ಫಿಫ್ಟಿ ಶೇರ್ ಹೌದು, ನಗರಾಭಿವೃದ್ಧಿಯಿಂದ
ನೀವು ಹೇಳೋದೇ ಕೇಳಿದ್ರೆ ಅವ್ರು ಅವ್ರು ಏನಾರ ಹೇಳಲಿ ರೀ. See, this is land looser is different, ನಮ್ಮ ಕೇಸು ಡಿಫ್ರೆಂಟ್. ನಮ್ಮದು ಮುನ್ನೂರು ಮೂರು ಎಕರೆ ಹದಿನಾರು ಗುಂಟೆನ
ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು
ಒತ್ತುವರಿ
ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು
MUDA
ಇಲ್ಲಿಗಲ್.
ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ. ಅವರೇ ಒಪ್ಕೊಂಡಿದ್ದಾರೆ, Muda ಮೀಟಿಂಗ್ನಲ್ಲಿ ತಪ್ಪಾಗಿ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು ಅಂತ ಒಪ್ಕೊಂಡು
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದರೆ ಆಲ್ ರೈಟಪ್ಪ, ಓನ್ಲಿ ಫಿಫ್ಟಿ ಫಿಫ್ಟಿ, ನಮಗೆ ಮೂರು ಎಕರೆ ಹದಿನಾರು ಗುಂಟೆನೇ ಕೊಡಬೇಕು,
ಕಡಿಮೆನೇ ಕೊಟ್ಟಿದ್ದಾರೆ.
land to land.
Land to land.
Sir
ನಾವು ಆಗಲಿ ಆಯ್ತಪ್ಪ ಮೂರು ಫಿಫ್ಟಿ ಫಿಫ್ಟಿ ಅಂತ ಇದ್ದೀರಿ, ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಹಾಂ, ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಸರ್ ಅಂತ ಕಡೆ ತಗೊಂಡಿದ್ದಕ್ಕೆ ಈಗ ಇಶ್ಯೂ ಆಗಿದೆ ಸರ್.
ಯಾರು ಅಂತ ಕಡೆ ಅವ್ರು ನಮ್ಗೆ ಕೊಟ್ಟಿರೋದು,
ಬೇರೆ ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ?
ನಮ್ಮ ಜಾಗ ಕೊಡಿ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? ಹಾಂ, ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ.
ಎರಡು ಸಾವಿರದ ಬೊಮ್ಮ ಬೊಮ್ಮಾಯಿ ಬೊಮ್ಮಾಯಿ
ಯಾರು ಇದ್ರ ಅಧಿಕಾರದಲ್ಲಿದ್ದರು? ಹಾಂ, ಯಾರು ಅಧಿಕಾರದಲ್ಲಿದ್ದವರು?
B J P
ಹಾಂ, ಬಿ ಜೆ ಪಿಯವರು. ಮತ್ತು ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಹಾಂ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಮೂಡವರು ಅವರೇ ಮಾಡಿರೋ ತಪ್ಪಿಗೆ
ಭಾಳ ಭಾಳ ಜನ ಕೊಟ್ಟವ್ರು.
ಆಯ್ತಪ್ಪ, ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡಬೇಕು ಆ್ಯಕ್ಚುಲಿ. ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾ ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದರೆ ಮೂರು ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದಾ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ? ಹಾಂ,
ಕೇವಲ ರಾಜಕೀಯ ಆರೋಪನ ಸರ್?
ಮತ್ತು ಇದು ರಾಜಕೀಯ ಆರೋಪ. ಈಗ ನೀವೇ ಹೇಳಿಯಪ್ಪ, ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ನೀವೇ ಓದಿ.
ಸರ್, ಈಗ ಅಲ್ಲಿ ಕೆ- ಅಲ್ಲಿ ಕೆಸರೆ ಗ್ರಾಮದಲ್ಲಿ ಒಂದು ಚರಿ ಚದರಡಿಗೆ ನಾಲ್ಕು ಸಾವಿರ ಆಗುತ್ತೆ. ಆದ್ರೆ ಇಲ್ಲಿ ಕೊಟ್ಟಿರುವಂತ ಕಡೆ ಹತ್ತು.
ನಾವು ಇಂಥ ಕಡೆ ಕೊಡುವಂತ ಹೇಳಿದ್ವಾ?
ಜಾಗ ಇಲ್ಲ ಅಲ್ಲಿ.
ಅಲ್ಲಿ ಜಾಗ ಇಲ್ಲ ಅಂತ ಅವ್ರು ಅಲ್ಲಿ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ ನನಗೆ?
ಕೊಟ್ಟವ್ರ ಜಾಗ ಇಲ್ಲ.
ನಾನು ಇಂಥ ಕಡೆನೇ ಕೊಡಿ ಅಂತ ಹೇಳಿದ್ನಾ?
ತಪ್ಪು ಮಾಡಿರೋದು MUDA.
ತಪ್ಪು ಮಾಡಿರೋರು ಯಾರು?
ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಈಗ.
ಅದಕ್ಕೆ
ಯಾರು ತಪ್ಪು ಮಾಡಿರೋರು?
ಮೂಡೋದವರ ಸರ್.
ಯಾರಾಗ ಅಧಿಕಾರದಲ್ಲಿ ಇದ್ದವರು? ಇಪ್ಪತ್ತೊಂದರಲ್ಲಿ ಯಾರಪ್ಪ ಅಧಿಕಾರದಲ್ಲಿ
ಆ ಟೈಮಲ್ಲಿ ಎಲ್ಲರೂ ಅಲ್ಲಿ ಮುಡಾದಲ್ಲಿ ಒಂದು ಸಭೆ ಆಗೋ ಟೈಮಲ್ಲಿ ಎಲ್ಲಾ ಪಾರ್ಟಿಯವರು ಇದ್ರಲ್ಲ.
ಅಲ್ಲ, ಅದಾಯ್ತಪ್ಪ, ಇಲ್ಲಿ ಅಧಿಕಾರದಲ್ಲಿ ಇದ್ದವ್ರು ಯಾರು?
ಮೂಡಾವನೇ ಅಧ್ಯಕ್ಷ ಅಣ್ಣ, ಬಿಜೆಪಿ ಅವನ ಅಧ್ಯಕ್ಷ.
ಆ? ಅದನ್ನ ಹೇಳೋದೇ ಇಲ್ಲ ನೀನು.
ಸರ್, ಈಗ ಆ ಟೈಮಲ್ಲಿ ಇದ್ದಿದ್ದು ಬಿಜೆಪಿ ಅಂತ ಇದ್ದಿದ್ದಂಥ ಅಧ್ಯಕ್ಷರು ಸರ್, ಅವ್ರು ಮಾಡಿರುವಂಥದ್ದು. ಆದ್ರೆ ಇದೇ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಬಿಜೆಪಿ ಕೇಳಿದ್ರೆ ಅವ್ರು ಹೇಳುವಂಥದ್ದು ಎಲ್ಲಿ ಲೇಔಟ್ ಅಕ್ವಿಷನ್ ಆಗಿರುತ್ತೆ ಅದೇ ಜಾಗದಲ್ಲಿ ಕೊಡಬೇಕು, ಬೇರೆ ಜಾಗದಲ್ಲಿ
ಜಾಗ ಇಲ್ಲ ಅಲ್ಲಿ.
ಆಯ್ತಪ್ಪ, ನಾವು ಇಂಥ ಜಾಗದಲ್ಲಿ ಕೊಡಲೇಬೇಕು ಅಂತ ಹೇಳಿದ್ವಾ?
ಜಾಗದಲ್ಲಿ ಜಾಗ ಇರಲಿಲ್ಲ.
ತಪ್ಪಾಗಿದೆ ಸರ್.
ಇಲ್ಲ, ಇಂಥ ಜಾಗ ಕೊಡಿ ಅಂತ ಹೇಳಿದ್ವಾ?
ನೀವು ಹೇಳಿಲ್ಲ.
ನೀವು ಕೊಟ್ಟಿರೋರು ಯಾರು? ನೀನು.
ಹಾಗೆ ನಾನು ಕೊಟ್ಟಿರೋ ತಪ್ಪು ಅಂತ.
ನೀವು ತಪ್ಪು, ನಿಮ್ ತಪ್ಪು ಅದು.
ಹಾಗಾದ್ರೆ ಜಾಗ ಕೊಟ್ಟಿರೋ ತಪ್ಪು ಅಂತ ತಪ್ಪು.
ಹೌದು, ಹಾಗಾದ್ರೆ ಕೊಟ್ಬಿಡಿ, ನಾನು ಕಾಂಪನ್ಸೇಷನ್ ಕೊಟ್ಬಿಡಿ. ಮೂರು ಎಕರೆ ಹದಿನಾರು ಗುಂಟೆಗೆ.
ಕೊಟ್ಬಿಡಿ ಸಾಕು, ಕಾಂಪನ್ಸೇಷನ್ ಕೊಡ್ಲಿ.
ಸೊ ಮೂರು ಎಕರೆ ಹದಿನಾರು ಎಕರೆ ಕೊಟ್ಟರೆ ನೀವು ಈ ಸೈಟ್ ವಾಪಸ್ ಕೊಡ್ತೀರಾ?
ಹೌದು.
ಆಯ್ತಪ್ಪ, ಸೈಟ್ ಈಗ as a matter of fact site ಈಗ
ಕ್ಯಾನ್ಸಲ್ ಮಾಡಿ.
ಎರಡು ಅಕ್ಟೋಬರ್ ಇಪ್ಪತ್ತ್ಮೂರರಲ್ಲಿ ನಾವು ಫಿಫ್ಟಿ ಫಿಫ್ಟಿ ರದ್ದು ಮಾಡಿ ಅಂತ ಬರೆದ್ಬಿಟ್ಟಿದ್ದಾರೆ ಮಿನಿಸ್ಟ್ರು.
ನಾನೇ ಬರ್ತೀನಿ.
ಇವರೇ ಬರೆದ್ಬಿಟ್ಟಿದ್ದಾರೆ. ಇದು ಬರದೇ ಹೋದರೂ ಕೂಡ ಹೇಳ್ತೀನಿ ನಾನು, ನಮಗೆ ಅರವತ್ತ ಅರವತ್ತೆರಡು ಸಾವಿರ ಕೋಟಿ, ಅರವತ್ತೆರಡು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ.
ಎಷ್ಟಾಗುತ್ತೆ ಸರ್?
ಅರವತ್ತೆರಡು ಕೋಟಿ
Market price.
Market price.
Sir, ಈಗ ಸುಮ್ಮನೆ
ಏ ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ನುವೆ. ಮಾರ ಅರವತ್ತೆರಡು ಕೋಟಿ ಬರೀ ಮೊದಲು.
ಅಲ್ಲ ಸರ್, ಅದೇ ಹೇಳ್ತಾರೆ ಸರ್, ಈಗ ಕೊಟ್ಟಿರೋ ಜಮೀನ್ ಬೆಲೆ ಅದಕ್ಕಿಂತ ಕಡಿಮೆ ಇದೆ ಸರ್.
ಆ ಅದಕ್ಕಿಂತ ಕಡಿಮೆ.
ಈಗ ಕೊಟ್ಟಿರುವಂತ ಪರಿಹಾರ ಕೊಟ್ಟಿರೋ
ಕಮ್ಮಿನೇ ಇರೋದು.
ಹೌದು.
ಅದಕ್ಕಿಂತ ಕಡಿಮೆ.
ಹೇಳ್ತಾವ್ರೆ.
ಈಗ ಕೊಟ್ಟಿರೋದು ಕಮ್ಮಿನೇ.
ನನಗೆ ಕೊಟ್ಟಿರೋದು ಹದಿನಾಲ್ಕು ಸೈಟು ನೋಡಪ್ಪ, ಮೂರು ಎಕರೆ ಹದಿನಾರು ಗುಂಟೆನಲ್ಲಿ ಒಂದು ಎಕರೆಗೆ ಎಷ್ಟು ಚದರಡಿ?
ನಲವತ್ಮೂರು ಸಾವಿರದ ಐನೂರ ಅರವತ್ತು.
ಆ? ನಲವತ್ನಾಲ್ಕು ಸಾವಿರ. ನನಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು ಅಡಿ. ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ಲ.
ಈ ಇಶ್ಯೂನಲ್ಲಿ
ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ.
ನನಗೆ ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ರಿ.
ಒಂದು ಮೂವತ್ತೈದು ತಗೊಂಡಿರೋದು, ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ ಅಕ್ವೈರ್ ಮಾಡಿರೋದು.
ಈಗಿನ ಪ್ರಕಾರ ಸರ್ ಈಗ ಎಷ್ಟು ವ್ಯಾಲ್ಯೂ ಇದೆ ಸರ್? ಈಗ ಕೊಟ್ಟಿರೋ ಪರಿಹಾರ ಕೊಟ್ಟಿರೋ ಸೈಟ್ ಎಷ್ಟು ವ್ಯಾಲ್ಯೂ ಇದೆ ಸರ್?
ನನಗೆ ಗೊತ್ತಿಲ್ಲ, ನನಗೆ ನನಗೆ ಗೊತ್ತಿಲ್ಲ, ಕೇಳಿ ಹೇಳ್ಬೇಕು.
ನೋಡ್ಬೇಕು.
ಇಲ್ಲೆಷ್ಟಿದೆ ಅಲ್ಲೆಷ್ಟಿದೆ ಅಂತ ಕೇಳಬೇಕು.
ಈ ಇಶ್ಯೂ ತಾನು ತಪ್ಪು ಮಾಡಿ
ಗೊತ್ತಿಲ್ಲ ನನಗೆ. ಆಯಿತು, ಬಟ್ ನನಗೆ ಅರವತ್ತೆರಡು ಸಾವಿರ ಕೊಟ್ಬಿಡ್ಲಪ್ಪ ರಾಜೀವ್. ಸೈಟ್ ಯಾರು ತಗೊಳ್ಳಿ, ಎಲ್ಲರೂ ವಾಪಸ್ ಯಾರು ತಗೊಳ್ಳಿ.
ಅರವತ್ತೆರಡು ಕೋಟಿ, ಅರವತ್ತೆರಡು ಕೋಟಿ.
ಸಚಿವರ ಫೈಲ್ ಎತ್ಕೊಂಡ್ಬಿಡಿ ಸರ್.
ಆ?
ಸಚಿವರ ಫೈಲ್ ತಗೊಂಡ್ಬಿಟ್ಟಿದ್ದಾರೆ.
ಅಲ್ಲಿಂದ ನಿಮ್ ಸಚಿವರು ಫೈಲ್ ತಗೊಂಡ್ಬಿಟ್ಟಿದಾರೆ ಅಲ್ಲಿಂದ
ಆ
ಫೈಲ
ಅಂತ.
ಯಾರು?
ತಗೊಂಬರಕ್ಕಾಗಲ್ಲ, ಯಾವ್ದು ಎನ್ಕ್ವೈರಿ ಮಾಡಕ್ ಹಾಕಿದ್ವಿ.
ಏ ಯಾರು ತಂದಿಲ್ಲ ಫೈಲು.
ಯಾವ ಫೈಲ್ ತಗೊಂಬರಕ್ಕಾಯ್ತದ?
ಅವನ ಫೈಲ್ ತಗೋ ಅವ್ರು ಹೇಳ್ತವೆ ಅಂದ್ಬಿಟ್ಟು ನೀವು ಹೇಳ್ತೀರಿ.
ಎಲ್ಲ ಸುಮ್ಮನೆ ನೀವು ಫೈಲ್ ತಗೊಂಬರಕ್ಕಾಯ್ತದ? ಎನ್ಕ್ವೈರಿ ಹಾಕ್ಬಿಟ್ಟು ಬಂದಿದ್ದೀನಿ ಎಲ್ಲನೂ.
ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಎಲ್ಲ ರಾಜಕೀಯವಾಗಿ ಮಾಡ್ತಕ್ಕಂಥ ಆರೋಪಗಳೇ ಹೊರತು ಯಾವುದು ಕೂಡ ಅಂಕಿಅಂಶಗಳ ಮೇಲೆ ಮಾಡ್ತಕ್ಕಂಥ ಆರೋಪಗಳಲ್ಲ.
ಹೇಳ್ದೆಲ್ಲ ಸರಿ ಇದೇನಪ್ಪ. ನಾನಂತ ಮಾತಾಡ್ಲಾ? ಸಾಕಲ್ಲ.
ಸರ್ ಸರ್ ನಿನ್ನೆ ರಾಮನಗರ ಮತ್ತು ಕನಕಪುರವನ್ನ ಬಿಬಿಎಂಪಿ ವ್ಯಾಪ್ತಿಗೆ ಸೇರ್ಪಡೆ ಮಾಡ್ಬೇಕಂತ ಡಿ ಕೆ she ಹೇಳಿದ್ರು. ಅದ್ರ ಬಗ್ಗೆ ನೀವು.